ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕುರುಕ್ಷೇತ್ರದ ಯುದ್ಧ ಮುಗಿದ ನಂತರ ಮಹಾಭಾರತ ಮುಗಿಯಲಿಲ್ಲ. ಪಾಂಡವರ ಗೆಲುವು ಮತ್ತು ಕೌರವರ ಸೋಲಿನಿಂದ, ಅಂದರೆ ಕೌರವರ ಮರಣದ ನಂತರ ಎಲ್ಲವೂ ಮುಗಿದು ಹೋಗುತ್ತೆ ಅಂತ ಎಲ್ಲರೂ ತಿಳಿದುಕೊಂಡಿರ್ತಾರೆ. ಆದರೆ ಸ್ನೇಹಿತರೆ, ಮಹಾಭಾರತದ ಇತಿಹಾಸದಲ್ಲಿ ಪಾಂಡವರ ಮರಣದ ಬಗ್ಗೆ ಕೂಡ ವಿವರಿಸಲಾಗಿದೆ. 18 ದಿನಗಳ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಪಾಂಡವರು ಏನು ಮಾಡಿದರು? ದ್ರೌಪದಿ ಮತ್ತು ಪಾಂಡವರ ಮರಣ ಯಾವ ರೀತಿ ನಡೆಯಿತು? ಪಾಂಡವರಿಗಿಂತ ಮೊದಲು ದ್ರೌಪದಿ ಏಕೆ ಸಾಯುತ್ತಾಳೆ? ದ್ರೌಪದಿ ಮರಣಕ್ಕೆ ಕಾರಣ ಯಾರು? ಮಹಾಭಾರತದ ಇತಿಹಾಸದಲ್ಲಿ ಕುರುಕ್ಷೇತ್ರದ ಯುದ್ಧದ ನಂತರ ಏನನ್ನು ವಿವರಿಸಲಾಗಿದೆ? ಆ ಇತಿಹಾಸದ ಅಂತಿಮ ಘಟ್ಟ ನಮಗೆ ಏನನ್ನು ಕಲಿಸುತ್ತದೆ? ಸ್ನೇಹಿತರೆ, ಈ ಎಲ್ಲ ವಿಷಯಗಳ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಧರ್ಮರಾಜ ಹಸ್ತಿನಾಪುರಕ್ಕೆ ರಾಜನಾಗಿ ಸುಮಾರು 36 ವರ್ಷಗಳ ಕಾಲ ರಾಜ್ಯಭಾರ ಮಾಡುತ್ತಾರೆ. ಆ ಸಮಯದಲ್ಲಿ ಅವರು ಅಶ್ವಮೇಧ ಯಾಗವನ್ನು ಕೂಡ ಮಾಡುತ್ತಾರೆ. ಶ್ರೀಕೃಷ್ಣ ಪಾಂಡವರ ಕಡೆ ಇದ್ದು ಅವರ ಗೆಲುವಿಗೆ ಕಾರಣನಾಗುತ್ತಾನೆ. ಆದರೆ ಆ ಯುದ್ಧದಲ್ಲಿ ತನ್ನ 100 ಜನ ಮಕ್ಕಳನ್ನು ಕಳೆದುಕೊಂಡ ಗಾಂಧಾರಿ ಶ್ರೀಕೃಷ್ಣನಿಗೆ ನೀನು ಹಾಗೂ ನಿನ್ನ ಯದುವಂಶ ನಾಶವಾಗಲಿ ಎಂದು ಶಾಪವನ್ನು ಕೊಡುತ್ತಾರೆ. ಆ ಶಾಪವನ್ನು ಶ್ರೀಕೃಷ್ಣ ಸ್ವೀಕರಿಸುತ್ತಾರೆ. ಗಾಂಧಾರಿ ನೀಡಿದಂತಹ ಶಾಪದಿಂದ ಸ್ವಲ್ಪ ಕಾಲದಲ್ಲಿಯೇ ಶ್ರೀಕೃಷ್ಣ ಹಾಗೂ ಅವನ ಯದುವಂಶ ಎಲ್ಲವೂ ಕೂಡ ನಾಶವಾಗಿ ಬಿಡುತ್ತದೆ. ಇನ್ನು ಶ್ರೀಕೃಷ್ಣನ ಮರಣವನ್ನು ಅರ್ಜುನನು ಸಹಿಸುವುದಿಲ್ಲ. ಜೀವನದ ಮೇಲೆ ಜಿಗುಪ್ಸೆ ಹುಟ್ಟುತ್ತದೆ. ಅದೇ ರೀತಿ ಪಾಂಡವರು ಸಹ ಕುರುಕ್ಷೇತ್ರದ ಯುದ್ಧದ ನಂತರ ತೃಪ್ತಿದಾಯಕವಾಗಿ ಜೀವನವನ್ನು ನಡೆಸಲು ಸಾಧ್ಯವಾಗಲಿಲ್ಲ. ಪಾಂಡವರಿಗೆ ಸೋದರ ಸಮಾನರಾದಂತಹ ಕೌರವರನ್ನು ಕೊಂದಿರುವುದು ಅವರ ಮನಸ್ಸಿನಲ್ಲಿಯೇ ಕಾಡುತ್ತಲೇ ಇರುತ್ತದೆ. ಪಾಂಡವರು ಭರಿಸುತ್ತಿದ್ದಂತಹ ಈ ನೋವನ್ನು ಮರೆಯಲಾರದೆ ವ್ಯಾಸ ಮಹರ್ಷಿಯ ಆಶ್ರಮಕ್ಕೆ ಬಂದು ಇದಕ್ಕೆ ಯಾವುದಾದರೂ ಒಂದು ಪರಿಹಾರ ಇದ್ದರೆ ಹೇಳಿ ಎಂದು ಕೇಳುತ್ತಾರೆ. ಅದಕ್ಕೆ ವ್ಯಾಸ ಮಹರ್ಷಿಗಳು, ನಿಮಗೆ ಈ ಭೂಮಿಯ ಮೇಲೆ ಬದುಕುವಂತಹ ಗುರಿ ಮುಗಿದು ಹೋಗಿದೆ, ಆದ್ದರಿಂದ ಉತ್ತರದ ಕಡೆ ನಿಮ್ಮ ಪ್ರಯಾಣವನ್ನು ಸಾಗಿಸಿ ಎಂದು ಹೇಳುತ್ತಾರೆ. ಸ್ನೇಹಿತರೆ, ಇದರ ನಂತರ ಪಾಂಡವರು ಹಾಗೂ ದ್ರೌಪದಿ ಪ್ರಯಾಣವನ್ನು ಪ್ರಾರಂಭಿಸಬೇಕು ಎಂದು ನಿರ್ಧಾರವನ್ನು ಮಾಡುತ್ತಾರೆ.
ಇನ್ನು ಧೃತರಾಷ್ಟ್ರನ ವಾರಸುದಾರರಲ್ಲಿ ಯೂತ್ಸನು ಒಬ್ಬನೇ ಇದ್ದ ಕಾರಣ ಅವನನ್ನು ಕುರು ಸಾಮ್ರಾಜ್ಯದ ರಾಜನನ್ನಾಗಿ ಮಾಡುತ್ತಾರೆ. ಅದೇ ರೀತಿ ಅರ್ಜುನನ ಮೊಮ್ಮಗನಾದ, ಅಂದರೆ ಅಭಿಮನ್ಯುವಿನ ಮಗನಾದಂತಹ ಪರೀಕ್ಷಿತನನ್ನು ಯುವರಾಜನನ್ನಾಗಿ ಘೋಷಣೆ ಮಾಡುತ್ತಾರೆ. ಅದೇ ರೀತಿ ಸುಭದ್ರೆಯನ್ನು ಅವರಿಗೆ ಸಂರಕ್ಷಕಳಾಗಿ, ರಾಜಮಾತೆಯಾಗಿ ನೇಮಕ ಮಾಡುತ್ತಾರೆ. ಅನಂತರ ಇವರು ತಮ್ಮ ಪ್ರಯಾಣವನ್ನು ಪ್ರಾರಂಭಿಸುತ್ತಾರೆ. ಈ ರೀತಿ ಉತ್ತರ ದಿಕ್ಕಿಗೆ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಿ ಮುಂದೆ ಸಾಗುತ್ತಿರುತ್ತಾರೆ. ಇವರ ಜೊತೆ ದ್ರೌಪದಿಯೂ ಕೂಡ ಇರುತ್ತಾರೆ. ಇನ್ನು ಇವರೆಲ್ಲರ ಜೊತೆ ಒಂದು ನಾಯಿ ಕೂಡ ಪ್ರಯಾಣಿಸುತ್ತದೆ. ಈ ರೀತಿ ಪಾಂಡವರು ಪ್ರಯಾಣಿಸುವಾಗ ಮಾರ್ಗ ಮಧ್ಯದಲ್ಲಿ ಅಗ್ನಿದೇವರನ್ನು ಭೇಟಿಯಾಗಿ ಅರ್ಜುನನು ತಮಗೆ ಕೊಟ್ಟಂತಹ ಗಾಂಡೀವ ಧನಸ್ಸನ್ನು ಅಗ್ನಿದೇವರಿಗೆ ಕೊಡುತ್ತಾನೆ. ಆದರೆ ಅಗ್ನಿದೇವರು ಆ ಬಿಲ್ಲು ಬಾಣವನ್ನು ನೀರಿನಲ್ಲಿ ಬಿಡು ಎಂದು ಹೇಳುತ್ತಾರೆ. ಯಾಕೆಂದರೆ ಆ ಬಿಲ್ಲು ಹಾಗೂ ಬಾಣಗಳು ವರುಣದೇವನಿಗೆ ಸೇರಿದ್ದು. ತಕ್ಷಣ ಅರ್ಜುನ ಅಗ್ನಿದೇವರ ಮಾತಿನಂತೆ ಆ ಬಿಲ್ಲು ಹಾಗೂ ಬಾಣಗಳನ್ನು ನೀರಿನಲ್ಲಿ ಬಿಡುತ್ತಾರೆ. ನಂತರ ಪಾಂಡವರೆಲ್ಲರೂ ದ್ರೌಪದಿಯ ಜೊತೆ ಸೇರಿ ತಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಈ ರೀತಿ ಅವರು ಹೋಗುವ ದಾರಿಯಲ್ಲಿ ಸಮುದ್ರದಲ್ಲಿ ಮುಳುಗಿದ ಶ್ರೀಕೃಷ್ಣನ ದ್ವಾರಕಾ ನಗರಿಯನ್ನು ನೋಡಿ ಮತ್ತೆ ಅವರ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಈ ರೀತಿ ನಿರಂತರವಾಗಿ ನಡೆಯುತ್ತಾ ಕೊನೆಯದಾಗಿ ಹಿಮಾಲಯಗಳನ್ನು ಸೇರಿಕೊಳ್ಳುತ್ತಾರೆ. ಅವರೆಲ್ಲರೂ ಈ ಪರ್ವತವನ್ನು ದಾಟಿದ ನಂತರ ಮರಳಿನಿಂದ ತುಂಬಿದಂತಹ ಸಮುದ್ರಗಳು ಅವರಿಗೆ ಗೋಚರಿಸುತ್ತದೆ. ಈ ರೀತಿ ಇನ್ನಷ್ಟು ಮತ್ತಷ್ಟು ಮುಂದಕ್ಕೆ ಹೋದಾಗ ಸುಮೇರು ಪರ್ವತಗಳು ಕಾಣಿಸುತ್ತದೆ. ಆದರೆ ಆ ಸುಮೇರು ಪರ್ವತವನ್ನು ದಾಟುವಾಗ ದ್ರೌಪದಿ ಕಾಲು ಜಾರಿ ಕೆಳಗೆ ಬಿದ್ದು ತನ್ನ ಪ್ರಾಣವನ್ನು ಬಿಡುತ್ತಾಳೆ. ಆಗ ಭೀಮನು ತನ್ನ ಅಣ್ಣನಾದಂತಹ ಯುಧಿಷ್ಠಿರನ ಹತ್ತಿರ ಈ ವಿಷಯದ ಬಗ್ಗೆ ಕೇಳುತ್ತಾನೆ. ದ್ರೌಪದಿ ಒಳ್ಳೆಯ ಗುಣವನ್ನು ಹೊಂದಿದ್ದವಳು, ಅಂತಹದ್ದರಲ್ಲಿ ಅವಳಿಗೆ ಇಂತಹ ದುರ್ಮರಣ ಏಕೆ ಸಂಭವಿಸಿತು ಎಂದು ಭೀಮನು ಯುಧಿಷ್ಠಿರನ ಹತ್ತಿರ ಕೇಳುತ್ತಾನೆ. ಆಗ ಯುಧಿಷ್ಠಿರ, ದ್ರೌಪದಿ ಒಳ್ಳೆಯ ಗುಣವನ್ನು ಹೊಂದಿದ್ದರೂ ಸಹ ನಮ್ಮೆಲ್ಲರಿಗಿಂತ ಅರ್ಜುನನನ್ನೇ ಹೆಚ್ಚಾಗಿ ಇಷ್ಟಪಡುತ್ತಿದ್ದಳು, ಅದು ಕೂಡ ತಪ್ಪೇ ಅಲ್ಲವೇ? ಆದ್ದರಿಂದ ಈ ಶಿಕ್ಷೆ ಎಂದು ಹೇಳಿ ದ್ರೌಪದಿಯನ್ನು ತಿರುಗಿ ಕೂಡ ನೋಡದೆ ಮುಂದಕ್ಕೆ ಸಾಗುತ್ತಾರೆ. ಈ ರೀತಿ ಪಾಂಡವರಿಗಿಂತ ಮೊದಲೇ ದ್ರೌಪದಿಯ ಮರಣ ಸಂಭವಿಸುತ್ತದೆ. ದ್ರೌಪದಿಯ ಈ ಮರಣಕ್ಕೆ ಅರ್ಜುನನೇ ಕಾರಣನಾಗುತ್ತಾನೆ. ನಂತರ ಪಾಂಡವರು ಅವರ ಹಿಂದೆ ಸಾಗುತ್ತಿದ್ದ ನಾಯಿ ಜೊತೆ ತಮ್ಮ ಪ್ರಯಾಣವನ್ನು ಸಾಗಿಸುತ್ತಾರೆ. ಈ ರೀತಿ ಅವರ ಪ್ರಯಾಣ ಸಾಗುತ್ತಿರುವಾಗ ಪಾಂಡವರಲ್ಲಿ ಚಿಕ್ಕವನಾಗಿದ್ದಂತಹ ಸಹದೇವನು ಕಾಲು ಜಾರಿ ಕೆಳಗೆ ಬಿದ್ದು ಸತ್ತು ಹೋಗುತ್ತಾನೆ. ಭೀಮನು ಅದನ್ನು ನೋಡಿ ಯುಧಿಷ್ಠಿರನ ಹತ್ತಿರ ಇದರ ಬಗ್ಗೆ ಕಾರಣವನ್ನು ಕೇಳುತ್ತಾನೆ.
ಆಗ ಯುಧಿಷ್ಠಿರ, ಸಹದೇವನು ಎಲ್ಲರಿಗಿಂತ ಬುದ್ಧಿವಂತನಾಗಿದ್ದಾನೆ, ಅವನಂತಹ ವ್ಯಕ್ತಿ ಈ ಭೂಮಿಯ ಮೇಲೆ ಯಾರೂ ಸಹ ಇಲ್ಲ. ಆದರೆ ಅವನಿಗೆ ಇದ್ದಂತಹ ಅಹಂಕಾರವೇ ಈ ಶಿಕ್ಷೆಗೆ ಕಾರಣವಾಗಿದೆ ಎಂದು ಹೇಳಿ ಹಿಂದೆ ಕೂಡ ತಿರುಗಿ ನೋಡದೆ ಮುಂದಕ್ಕೆ ಸಾಗುತ್ತಾನೆ. ಈ ರೀತಿ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದ ನಂತರ ನಕುಲನೂ ಸಹ ಕೆಳಗೆ ಬಿದ್ದು ಸತ್ತು ಹೋಗುತ್ತಾನೆ. ಇದರ ಬಗ್ಗೆ ಭೀಮ ಕಾರಣವನ್ನು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರ, ಎಲ್ಲರಿಗಿಂತ ಸುಂದರವಾದ ವ್ಯಕ್ತಿ ಎನ್ನುವ ಅಹಂಕಾರವೇ ಅವನ ಮರಣಕ್ಕೆ ಕಾರಣವಾಗಿದೆ ಎಂದು ಹೇಳುತ್ತಾನೆ. ನಂತರ ಉಳಿದಂತಹ ಪಾಂಡವರು ಮತ್ತು ಆ ನಾಯಿ ಅವರ ಪ್ರಯಾಣವನ್ನು ಮುಂದುವರಿಸುತ್ತಾರೆ. ಕೆಲವೇ ಕ್ಷಣದಲ್ಲಿ ಅರ್ಜುನನು ಕೂಡ ಕಾಲು ಜಾರಿ ಕೆಳಗೆ ಬಿದ್ದು ಸತ್ತು ಹೋಗುತ್ತಾನೆ. ಅದನ್ನು ನೋಡಿದಂತಹ ಭೀಮ ಮತ್ತೆ ಅವರ ಅಣ್ಣನಾದಂತಹ ಯುಧಿಷ್ಠಿರನ ಹತ್ತಿರ ಅರ್ಜುನನ ಸಾವಿಗೆ ಕಾರಣವನ್ನು ಕೇಳುತ್ತಾನೆ. ಆಗ ಯುಧಿಷ್ಠಿರ, ಅರ್ಜುನನು ನಾನು ಎಲ್ಲರಿಗಿಂತ ಶಕ್ತಿಶಾಲಿ ಎಂದು ಗರ್ವಪಡುತ್ತಿದ್ದ, ಅದಕ್ಕೆ ಈ ಶಿಕ್ಷೆ ಎಂದು ಉತ್ತರಿಸುತ್ತಾನೆ. ಅದೇ ರೀತಿ ಅರ್ಜುನ ಕೌರವರನ್ನು ಯುದ್ಧದಲ್ಲಿ ಒಂದೇ ದಿನದಲ್ಲಿ ಸಾಯಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದ, ಆದರೆ ಅದು ಸಾಧ್ಯವಾಗಲಿಲ್ಲ. ಹೀಗಾಗಿ ಕೊಟ್ಟ ಮಾತು ತಪ್ಪಿದ ಕಾರಣ ಅರ್ಜುನನಿಗೆ ಈ ಶಿಕ್ಷೆ ತಪ್ಪಲಿಲ್ಲ. ಇದರ ನಂತರ ಮುಂದಿನ ಪಾಲು ನನ್ನದೇ ಎಂದು ತಿಳಿದಂತಹ ಭೀಮ ತುಂಬಾ ಭಯವನ್ನು ಪಡುತ್ತಾನೆ. ಈ ರೀತಿ ಭಯಪಡುತ್ತಲೇ ಕಾಲು ಜಾರಿ ಕೆಳಗೆ ಬೀಳುತ್ತಾನೆ. ಬಿದ್ದಾಗ ನನ್ನ ಸಾವಿಗೆ ಕಾರಣ ಏನು ಎಂದು ಅಣ್ಣನಿಗೆ ಪ್ರಶ್ನಿಸುತ್ತಾನೆ. ಆಗ ಯುಧಿಷ್ಠಿರ ಭೀಮನಿಗೆ ಉತ್ತರಿಸುತ್ತಾನೆ, ನಾನು ಎಲ್ಲರಿಗಿಂತ ಬುದ್ಧಿವಂತ ಎನ್ನುವಂತಹ ಭ್ರಮೆಯೇ ನಿನ್ನ ಈ ಸಾವಿಗೆ ಕಾರಣ ಎಂದು ಹೇಳಿ ಹಿಂದೆ ಕೂಡ ನೋಡದೆ ಮುಂದಕ್ಕೆ ಸಾಗುತ್ತಾನೆ. ಈ ರೀತಿ ನಾಯಿ ಕೂಡ ಯುಧಿಷ್ಠಿರನನ್ನು ಹಿಂಬಾಲಿಸುತ್ತದೆ. ಕೆಳಗೆ ಬಿದ್ದಂತಹ ಭೀಮ ಕೂಡ ತನ್ನ ಪ್ರಾಣವನ್ನು ಬಿಡುತ್ತಾನೆ. ಈ ರೀತಿ ನಾಯಿ ಮತ್ತು ಯುಧಿಷ್ಠಿರ ಮುಂದಕ್ಕೆ ಹೋಗುವಾಗ ದಾರಿ ಮಧ್ಯದಲ್ಲಿ ಇಂದ್ರ ಕಾಣಿಸುತ್ತಾನೆ. ಇಂದ್ರ ನನಗಾಗಿ ಬಂದಿರುವುದು ಎಂದು ಯುಧಿಷ್ಠಿರ ಅರ್ಥ ಮಾಡಿಕೊಳ್ಳುತ್ತಾನೆ. ಆಗ ಇಂದ್ರ, ನನ್ನ ಜೊತೆ ನೀವು ಸ್ವರ್ಗಕ್ಕೆ ಬನ್ನಿ ಎಂದು ಯುಧಿಷ್ಠಿರನನ್ನು ಕೇಳಿದಾಗ, ನಾನು ಹೇಗೆ ಬರಲು ಸಾಧ್ಯ? ನನ್ನ ಪ್ರಾಣ ಸಮಾನರಾದಂತಹ ನನ್ನ ಸಹೋದರರು ಮತ್ತು ದ್ರೌಪದಿ ಸತ್ತು ಹೋಗಿದ್ದಾರೆ. ಅವರು ಇಲ್ಲದೆ ನಾನು ಸ್ವರ್ಗಕ್ಕೆ ಬರುವುದಿಲ್ಲ. ಅವರು ಎಲ್ಲಿ ಇರುತ್ತಾರೆ ಅದೇ ನನಗೆ ಸ್ವರ್ಗ. ದಯಮಾಡಿ ನನ್ನನ್ನು ಕರೆಯಬೇಡಿ ಎಂದು ಇಂದ್ರನಿಗೆ ಹೇಳುತ್ತಾರೆ.
ಆಗ ಇಂದ್ರ, ನಿನ್ನ ಸಹೋದರರು ಮತ್ತು ದ್ರೌಪದಿ ಈಗಾಗಲೇ ಸ್ವರ್ಗಲೋಕವನ್ನು ಸೇರಿಕೊಂಡಿದ್ದಾರೆ, ನೀನು ಈ ವಿಷಯದ ಬಗ್ಗೆ ಚಿಂತಿಸುವ ಅವಶ್ಯಕತೆ ಇಲ್ಲ ಎಂದು ಹೇಳುತ್ತಾರೆ. ಆಗ ಯುಧಿಷ್ಠಿರ ತನ್ನ ಪಕ್ಕದಲ್ಲಿರುವ ನಾಯಿಯನ್ನು ತೋರಿಸಿ, ಇದನ್ನು ನನ್ನ ಜೊತೆ ಕರೆದುಕೊಂಡು ಬರುತ್ತೇನೆ ಎಂದು ಕೇಳುತ್ತಾರೆ. ಆಗ ಇಂದ್ರ, ಇದು ಹೇಗೆ ಸಾಧ್ಯ, ನಾಯಿಗಳಿಗೆ ಅಲ್ಲಿ ಪ್ರವೇಶವಿಲ್ಲ ಎಂದು ನಿಮಗೆ ಗೊತ್ತಿಲ್ಲವೇ ಎಂದು ಕೇಳುತ್ತಾರೆ. ಆಗ ಯುಧಿಷ್ಠಿರ, ಈ ನಾಯಿ ನಾವು ನಮ್ಮ ಪ್ರಯಾಣವನ್ನು ಪ್ರಾರಂಭಿಸಿದಾಗಿನಿಂದಲೂ ನಮ್ಮ ಹಿಂದೆಯೇ ಬರುತ್ತಿದೆ, ಹೀಗಿರುವಾಗ ನಾನು ಅದನ್ನು ಬಿಟ್ಟು ಬರಲು ಹೇಗೆ ಸಾಧ್ಯ ಎಂದು ಕೇಳುತ್ತಾನೆ. ಆಗ ಇಂದ್ರ, ನಿನ್ನ ಪಂಚಪ್ರಾಣರಾದ ನಿನ್ನ ಸಹೋದರರು ಸತ್ತು ಹೋದಾಗ ನೀನು ಹಿಂದೆ ತಿರುಗಿ ಸಹ ನೋಡಲಿಲ್ಲ. ದ್ರೌಪದಿ ಸತ್ತು ಹೋದಾಗಲೂ ಕೂಡ ನೀನು ಹಿಂದೆ ತಿರುಗಿ ನೋಡಲಿಲ್ಲ, ಅವರನ್ನು ಬದುಕಿಸಿ ಎಂದು ಕೂಡ ಕೇಳಲಿಲ್ಲ. ಆದರೆ ಈ ನಾಯಿಗಾಗಿ ಸ್ವರ್ಗವನ್ನು ತಿರಸ್ಕರಿಸುವುದಕ್ಕೆ ಕಾರಣ ಏನು ಎಂದು ಕೇಳುತ್ತಾರೆ. ಆಗ ಯುಧಿಷ್ಠಿರ, ಜನನ ಮರಣಗಳು ಯಾರ ಕೈಯಲ್ಲೂ ಇರುವುದಿಲ್ಲ ಎಂದು ಎಲ್ಲರಿಗೂ ಗೊತ್ತು. ಹೀಗಿರುವಾಗ ಅವರನ್ನು ಬದುಕಿಸು ಎಂದು ಹೇಗೆ ಹೇಳಲು ಸಾಧ್ಯ ಹೇಳಿ? ಆದರೆ ಈ ನಾಯಿ ತುಂಬ ಪ್ರೀತಿಯಿಂದ ತುಂಬ ದೂರ ನನ್ನ ಹಿಂದೆಯೇ ಬರುತ್ತಿದೆ, ಆದ್ದರಿಂದ ಇದನ್ನು ಸ್ವರ್ಗಕ್ಕೆ ಕರೆದುಕೊಂಡು ಬರುತ್ತೇನೆ ಎಂದು ಬೇಡಿಕೊಳ್ಳುತ್ತಾನೆ. ತಕ್ಷಣ ಆ ನಾಯಿ ವೇಷದಲ್ಲಿರುವಂತಹ ಯಮಧರ್ಮರಾಜ ಪ್ರತ್ಯಕ್ಷವಾಗಿ ಯುಧಿಷ್ಠಿರನಿಗೆ ಇರುವ ಧರ್ಮ ಭಾವನೆಯ ಬಗ್ಗೆ ಹೊಗಳುತ್ತಾರೆ. ಅನಂತರ ಇಂದ್ರ ಯುಧಿಷ್ಠಿರನನ್ನು ಕರೆದುಕೊಂಡು ಸ್ವರ್ಗಕ್ಕೆ ಹೋಗುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.